ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕರೇಸಂದ್ರ ನಿವಾಸಿಗಳಾದ G.R. ಪರಮೇಶ್ವರ್ ಗುಪ್ತಾರವರ ಎಂಬತ್ತನೇ ಹುಟ್ಟುಹಬ್ಬದ ಆಚರಣೆಯನ್ನು ಕೃಷ್ಣ ಗ್ರ್ಯಾಂಡ್ ಸ್ನೇಹಿತರ ಒಕ್ಕೂಟದ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಡಾಕ್ಟರ್ ಎಎಚ್ ಬಸವರಾಜುರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಲಕ್ಷ್ಮೀಕಾಂತ್, ಗೋವಿಂದರಾಜು, ವೆಂಕಟೇಶ್, ನಾರಾಯಣಸ್ವಾಮಿ, ರಾಜ್ಕುಮಾರ್, ದಾಮೋದರ್ ನಾಯ್ಡು, ಸಂಜೆ ಸಮಯ ಮಣಿ, ಫಿಲಿಂ ರವಿಶಂಕರ್, ಶಂಕರ್, ಮುರಳಿ, ರವಿ ಮತ್ತು ಅವರ ಬಂಧು ಬಳಗ, ಗೆಳೆಯರು, ಹಿರಿಯರು ಪಾಲ್ಗೊಂಡು ಜನ್ಮದಿನದ ಶುಭಾಶಯ ಕೋರಿದರು.
ಹರುಷ ಹರುಷ ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು.
ಆರ್ ಜಿ ಪರಮೇಶ್ವರ್ ಗುಪ್ತಾ ಅವರು ಗೌರಿಬಿದನೂರಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಕರಿಸಂದ್ರದಲ್ಲಿ ನೆಲೆಸಿ ಗೌರಿಬಿದನೂರಲ್ಲಿ ಕನಸು ಬೆಂಗಳೂರು ನನಸು ಮಾಡಿಕೊಂಡ್ರು ಅಂತ ನಾನು ಭಾವಿಸಿದ್ದೀನಿ. ಇವತ್ತು ಎಂಬತ್ತು ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ಸುಸಂದರ್ಭದಲ್ಲಿ ಈಗಾಗಲೇ ನಾರಾಯಣ್ ಗುಪ್ತಾ ಅವರು, ನಾರಾಯಣ್ ಶೆಟ್ಟಿ ಗುಪ್ತಾ ಅವರು ಹೇಳ್ತಾ ಇದ್ರು, ನೀನು ಯಾವ ಪಾರ್ಟಿ ಅಂತ.
ನಾರಾಯಣ್ ಶೆಟ್ಟಿ.
ಸತ್ಯ, ಅದು ಒಳ್ಳೆಯ ಪ್ರಶ್ನೆ ಕೇಳಿದ್ದಾರೆ.
ಅದಕ್ಕೆ ಆಡಿಟರ್ ಅನ್ನೋದು.
ಯಾರಿಗೆ ಈ ಭಾವನೆ ಬರ್ತದೆ ಅಂತ ಹೇಳಿದಾಗ, ಈಗ ನಮ್ಮ ಇವ್ರು ಮಾತಾಡ್ತಾ ಇದ್ರು ನಮ್ಮ ಧರ್ಮದ ಬಗ್ಗೆ. ನಿಮ್ಮ ಹೆಸರು ಶ್ರೀಧರ್ ಶೆಟ್ರು.
ಶ್ರೀಧರ್, ಎಂ ಎಸ್ ಶ್ರೀಧರ್.
ಧರ್ಮ ಯಾರಿಗೆ ಆಸಕ್ತಿ ಇರ್ತದೆ, ಆ ಧರ್ಮದ ಪರವಾಗಿರ್ತಕ್ಕಂಥ ಜನ ಅಂತ ನಾವೆಲ್ಲ ಭಾವಿಸಿದ್ದೀವಿ. ಅದರಲ್ಲಿ ಅವರು ಒಬ್ಬರು ಮಧ್ಯದಲ್ಲಿ ಜಾತಿ ಕೆಟ್ಟಿದ್ದಾರೆ, ಆದರೆ ಇನ್ನು ಮುಂದೆ ಇವತ್ತಿಂದ ಸೊರೈತಾರೆ ಅವರು. ನಮ್ಮ ನಾರಾಯಣ್ ಶೆಟ್ಟರು ಹೇಳ್ದಂಗೆ ಇವತ್ತಿಂದ ಸೊರೈತದೆ.
ಹಾ, ಖಂಡಿತ.
ಆರ್ ಆಲ್ ಪಾರ್ಟಿ ಅಲ್ಲ, ಇವತ್ತು ಒಂದೇ ಪಾರ್ಟಿ, ಇವತ್ತು ಒಂದೇ ಪಾರ್ಟಿ.
ಒಂದೇ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ.
ಬಾ ಹಾಂ ಇವತ್ತು ಸನ್ಮಾನ್ಯ ಈಗ ಅಶೋಕ್ ಅವ್ರು ಇಲ್ಲಿ ಬರ್ತಾರೆ. ಈಗ ಅವ್ರು ಬಂದು ಅವ್ರಿಗೆ ಅವರೇ ನೆನೆನೇ ಶುಭವನ್ನು ಕೋರಿ ಅವ್ರ ಜೊತೆಲಿ ಮುಂದಿನ ದಿನದಲ್ಲಿ ಇರ್ತಾರೆ ಅಂತ ನಾವೆಲ್ಲ ಭಾವಿಸಿರೋಣ.
ಖಂಡಿತ.
ಒಟ್ಟಾರೆ ನಮ್ಮ ಆರ್ ಜಿ ಪರಮೇಶ್ವರ್ ಗುಪ್ತ ಅವರು ಕುಟುಂಬದವರು ಇವತ್ತೆಂಬತ್ತು ವರ್ಷಕ್ಕೆ ಕಾಲಿಟ್ಟಕ್ಕಂಥ ಅವರ ಅಭಿಮಾನಿಗಳು ಹಿರಿಯರು ಎಲ್ಲರೂ ಬಂದು ಬಂದು ಅವ್ರಿಗೆ ಶುಭವನ್ನು ಹಾರೈಸಿದ್ದಾರೆ. ಇವತ್ತು ಅನೇಕ ಪತ್ರ ಸಂಪಾದಕರು ಬಂದಿದ್ದಾರೆ, ಸಮಾಜದ ಮುಖ್ಯ ಕೆಲಸ ಮಾಡಿರ್ತಕ್ಕಂಥ ಮಾಡ್ತಾ ಇರ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಉಪಾಧ್ಯಕ್ಷ ಕೆಲಸ ಮಾಡ್ತಾರೆ ರವಿಶಂಕರ್ ಅವರು ಬಂದಿದ್ದಾರೆ. ರಾಜ್ಯ ಆಡಿಟರ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ನಮ್ಮ ನಂಜುಂಡ ಪ್ರಸಾದ್ ಅವರು ಬಂದಿದ್ದಾರೆ. ಈ ಥರ ಎಲ್ಲ ಸಮಾಜಮುಖಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳು, ಹಿತೈಷಿಗಳು ನಾವೆಲ್ಲ ಸೇರಿ ಇವತ್ತು ಒಂದು ಅವರಿಗೆ ಎಂಬತ್ತು ವರ್ಷದ ಶತಾಯುಷಿ ಆಗಲಿ ಅಂತೇಳಿ ತಾಯಿ ಬನಶಂಕರನಲ್ಲಿ ಪ್ರಾರ್ಥನೆ ಮಾಡ್ತಾ, ಒಟ್ಟಾರೆ ನಮ್ಮ ಶ್ರೀಧರ್ ಶೆಟ್ಟಿ ಅವ್ರು ಹೇಳ್ದಂಗೆ, ನಮ್ಮ ನಾರಾಯಣ್ ಶೆಟ್ಟಿ ಹೇಳ್ದಂಗೆ ಪಾರ್ಕಲ್ಲಿ ಯಾವ ರೀತಿ ಲವಲವಿಕೆ ಆಗಿರ್ತಾರೆ ಅದೇ ಥರ ನೂರು ವರ್ಷ ಲವಲವಿಕೆ ಆಗಿರಲಿ ಅಂತ ನಾನು ತಾಯಿ ಬನಶಂಕರಲ್ಲಿ ಪ್ರಾರ್ಥನೆ ಮಾಡ್ತಾ ಒಟ್ಟಾರೆ ಅವ್ರಿಗೆ ಶುಭವನ್ನು ಹಾರೈಸಿ ಇವತ್ತೆಲ್ಲ ನಾವೆಲ್ಲ ಅನೇಕ ಇದಕ್ಕೆ ಸಾಕಷ್ಟು ಕೃಷ್ಣ ಗ್ರಾಂಡಿನ ಸ್ನೇಹಕೂಟದ ಶಂಕರ ಇರ್ಬೋದು, ನಾರಾಯಣ ಸ್ವಾಮಿ ಇರ್ಬೋದು, ವೆಂಕಟೇಶ್ ಇರ್ಬೋದು, ರವಿ ಇರ್ಬೋದು, ಮುನೇಗೌಡ ಇರ್ಬೋದು, ಸುನೀಲ ಇರ್ಬೋದು, ನಾರಾಯಣ ಸ್ವಾಮಿಯವರು ಇರ್ಬೋದು, ಆನಂದ ಇರ್ಬೋದು, ವಿಶ್ವನಾಥ್ ಅವರು ಇರ್ಬೋದು, ಚಂದ್ರಣ್ಣ ಇರ್ಬೋದು, ಮೂಗೂರ, ಮಂಜ, ಅನೇಕ ಶಂಕರ್, ಇವರೆಲ್ಲ ಬ್ಯಾನರಿಂದ ಹಿಡಿದು ಕೇಕಿಂದ ಹಿಡಿದು ಈ ಅರೇಂಜ್ಮೆಂಟ್ವರೆಗೂ ಎಲ್ಲ ವೆಂಕಟೇಶು ಮತ್ತು ಇವರೆಲ್ಲ ಎಲ್ಲ ಜವಾಬ್ದಾರಿ ತೆಗೆದುಕೊಂಡಂತೆ ಈಗ ಕಲಾವಿದರಾಗಿ ರಂಜ ರಂಜಿಸಿದಂಥ ರಾಜ್ಕುಮಾರ್ ಇರ್ಬೋದು, ಅನೇಕರು ಎಲ್ಲರೂ ನಮ್ಮ ಈ ನಾಡಿನ ಕೆ ಆರ್ ಎಸ್ ನಿರ್ಮಾಣ ಮಾಡಿದಂಥ ವಿಶ್ವೇಶ್ವರಯ್ಯನವರ ಸುಪುತ್ರವರು ಶೇಷಾದ್ರಿ ಅಯ್ಯಂಗಾರ್ ಬಂದು ಶುಭ ಹಾರೈಸೋದ್ರು.
ಆನಂದ್, ನಾರಾಯಣ್, ವಿಶ್ವೇಶ್ವರಯ್ಯ, ಶೇಷಾದ್ರಿ,
ಈ ನಾಡಿನ ಹೆಸರಾಂತ ಕಲಾವಿದರಾದಂಥ ಶ್ರೀನಿವಾಸ್ ಉಡುಪ ಅವರು ಅವರು ಸಹಿತ ಬಂದು ಶುಭವನ್ನು ಹಾರೈಸೋದ್ರು.
ಶ್ರೀನಿವಾಸ.
ಈ ಥರ ಅನೇಕ ಎಲ್ಲ ನಮ್ಮ ಕರಿಸಂದ್ರ ಸಮಿಯವರು ಬಂದು ಈಗಾಗಲೇ ಶುಭವನ್ನು ಹಾರೈಸ್ತಾ ಇದ್ದಾರೆ. ಈ ಥರ ಅನೇಕ ಎಲ್ಲ ಹಿರಿಯರು ಇಂದ ಹಿಡಿದು ಮಾತೆಯರಿಂದ ಹಿಡಿದು ಯುವಕರವರೆಗೂ ಒಳ್ಳೆ ಸಂಪಾದನೆ ಮಾಡಿದ್ದಾರೆ. ಆ ಸಂಪಾದನೆ ನಾರಾಯಣ್ ಶೆಟ್ರು ಕೇಳ್ತಾ ಇದ್ರು, ಶೆಟ್ರು ಎಷ್ಟು ಬೇಕು ದುಡ್ಡು ಅಂತ ಕೇಳ್ತಾರೆ ಅಂತ. ದುಡ್ಡೇ ಅವರೇ ಕೊಡ್ತಾರೆ ಎಲ್ರಿಗೂ. ಇನ್ನು ನಾರಾಯಣ್ ಶೆಟ್ರ ಹತ್ರ ಕೇಳೋದು ಉಂಟಾ? ಆ ಒಂದು ಇನ್ನೂ ಹೆಚ್ಚು ಹೆಚ್ಚು ಭಗವಂತ ಅವ್ರಿಗೆ ಕೊಡಲಿ, ನೂರು ವರ್ಷ ಆಚರಿಸುವಂಥ ಶಕ್ತಿ ನಮಗೂ ಎಲ್ರಿಗೂ ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಶುಭವನ್ನು ಹಾರೈಸ್ತೇನೆ.
ಮೊನ್ನೆ ಫೋನ್ ಮಾಡಿ ಈ ಥರ ಕಾರ್ಯಕ್ರಮ ಇದೆ ಬನ್ನಿ ಅಂತ ಅಂದ್ಬಿಟ್ಟು ಕರೆದ್ರು. ಕರೆದಾಗ ಏನು ಸರ್ ಅರವತ್ತು ವರ್ಷನ ಅರವತ್ತೆರಡನೇದು ಅಂತ ಕೇಳಿದೆ. ಅದಕ್ಕೆ ಇಲ್ಲ ಎಂಬತ್ತನೇ ವರ್ಷ ಅಂತಂದರು. ಸುಳ್ಳು ಹೇಳೋದು ಯಾಕೆ, ಬರ್ತಡೇ ದಿವಸ ಇದರಲ್ಲಿ ಎಲ್ಲ ಹೆಚ್ಚಿಸ್ಕೊತಾರೆ, ಆದರೆ ಇಷ್ಟೊಂದು ಹದಿನೆಂಟು ಇಪ್ಪತ್ತು ವರ್ಷ ಹೆಚ್ಚಿಸ್ಕೊಳ್ಳೋದು ಬೇಡ ಅಂತಾರೆ. ಇಲ್ಲ ಸಾರ್, ಸತ್ಯ ಸಾರ್, ಎಂಬತ್ತನೇ ವರ್ಷ ಅಂತಂದರು. ಭಾಳ ಖುಷಿ ಆಯಿತು. ಅವರು ಇವತ್ತಿಂದ ಅಲ್ಲ, ಕಾಂಪ್ಲೆಕ್ಸ್ ಸೆಕೆಂಡ್ ಸ್ಟೇಜಿಂದ ಪಿಗ್ಮಿ ಕಲೆಕ್ಷನ್ ಮಾಡಿಕೊಂಡು ಇಪ್ಪತ್ತು ವರ್ಷದಿಂದನೂ ನಾವು ಅಲ್ಲೆಲ್ಲ ಇದ್ದವಾಗ ಪಾರ್ಕಲ್ಲಿ ಇದರಲ್ಲೆಲ್ಲ ಜೊತೆಯಾಗಿ ಓಡಾಡಿಕೊಂಡು ಎಲ್ಲ ಅವರೆಲ್ಲೇ ಕರೆದ್ರು ನಾವು ಏನೇ ಹೇಳಿದ್ರು ನಮ್ಮ ಜೊತೆನೂ ಇರ್ತಾರೆ. ಅವ್ರಿಗೆ ಯಾವುದೇ ಪಕ್ಷ ಭೇದ ಭಾವ ಎಂಥದ್ದೇನು ಇಲ್ಲ, ಎಲ್ಲರ ಜೊತೆ ಸ್ನೇಹಿತರ ಥರ ಇರ್ತಾರೆ ಅಂತ ಹೇಳೋದಕ್ಕೆ ಇಚ್ಛೆ ಬೀಳ್ತಿದ್ದೀನಿ.
ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ. ಅವರಿಗೆ ಅಸಂಖ್ಯಾತ ಸ್ನೇಹಿತರು, ಅವರ ಅವರ ಸಂಪಾದನೆ ಅವರು ಯಾವಾಗಲೂ ಹೇಳ್ತಾರೆ ಅದನ್ನು.
ಅವ್ರು ತುಂಬ ಶ್ರೀಮಂತರು, ಎಲ್ಲ ಜನರು ಸಹ ಸ್ನೇಹ.
ಮುಖ್ಯವಾಗಿ ಎಲ್ಲ ಎಲ್ಲ ಎಲ್ಲರ ಸ್ನೇಹನ ಸಂಪಾದಿಸಿರೋದೇ ನಮ್ಮ ಶ್ರೀಮಂತಿಗೆ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ.
ಒಬ್ಬೊಬ್ರು ಒಬ್ಬೊಬ್ರು ಹೇಳಿ.
ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡ್ತಾರೆ ಅವರು. ಸೊ ಹಾಗಾಗಿ ಅವರಿಗೆ ಅತ್ಯಂತ ಆತ್ಮೀಯ ಗೆಳೆಯರು ಬಹಳಷ್ಟು ಜನ ಇದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಶುಭವಾಗಲಿ ಅಂತ ನಾವು ಹಾರೈಸ್ತೀವಿ.
ಮಾತಾಡೋಕ್ಕೆ ಆಗಲ್ಲ, ಯಾಕೆಂದರೆ ದಿನ ಬೆಳಗ್ಗೆ ಎಷ್ಟು ಆತ್ಮೀಯವಾಗಿ ನಮ್ಮನ್ನು ಮಾತಾಡಿಸ್ತಾರೆ, ಎಷ್ಟು ಗೌರವದಿಂದ ನೋಡ್ತಾರೆ ಅಂದರೆ ಇದೇ ರೀತಿಯ ಇದು ಹ್ಞೂ ತುಂಬ ತುಂಬ ವಿಪರೀತ ಅಭಿಮಾನ, ಸ್ನೇಹ, ಇದೇ ಆತ್ಮೀಯತೆ ಎಲ್ಲರಲ್ಲೂ ಇಟ್ಕೊಂಡಿದ್ದಾರೆ ಅವರು.
ಕಾಫಿ ಬಂದರೆ ಕೋಪ ಮಾಡ್ಕೋತಾರೆ.
ಇದೇ ರೀತಿ ಅವರು ಸದಾಕಾಲ ಇದೇ ಶ್ರೀಮಂತವಾದ ಸ್ನೇಹವನ್ನು ಸಂಪಾದಿಸ್ತಾ ಹೀಗೆ ನೂರಾರು ಕಾಲ ಬದುಕಲಿ ಅಂತ ನಮ್ಮೆಲ್ಲರ ಆಶಯ. Thank you.
ನನ್ನ ಪ್ರೀತಿಯ ಆರ್ ಜಿ ಗುಪ್ತಾ ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ತಾಯಿ ಬನಶಂಕರಿ ತಾಯಿ ಅವರಿಗೆ ಇನ್ನೂ ಆರೋಗ್ಯ ಕೊಟ್ಟು ಇದೇ ಥರ ಸ್ನೇಹಕೂಟವನ್ನು ಸಂಪಾದನೆ ಮಾಡಲಿ ಅಂತೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ಥರ ಸ್ನೇಹಿತರು, ಈ ಥರ ಬಂಧು ಮಿತ್ರರು ಸೇರೋದು ಈ ವಯಸ್ಸಿನಲ್ಲಿ ಅದು ಭಾರಿ ಕಮ್ಮಿ. ಯಾಕಂದರೆ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ ಅಂಥ ಕಾಲ ಇದು. ಇಂಥ ಕಾಲದಲ್ಲಿ ನಮ್ಮ ಸೆಟ್ರಿಗೆ ಆರ್ ಜಿ ಗುಪ್ತಾ ಅವರಿಗೆ ಈ ರೀತಿ ಜನ ಬಂದು ಅವ್ರನ್ನ ಆಶೀರ್ವದಿಸಿದ್ದಾರೆ ಅಂತ ಹೇಳಿದ್ರೆ ಅವ್ರು ಮಾಡಿದಂಥ ಒಳ್ಳೆ ಕೆಲಸಗಳು, ಅವರಲ್ಲಿರುವಂಥ ಒಳ್ಳೆತನ, ಅವರು ಪ್ರತಿಯೊಬ್ಬರನ್ನು ಇವರು ನನ್ನವರು, ಆ ಒಂದು ಮಗು ಎಲ್ಲನ ಹೋಗ್ತಾ ಇದ್ರು ರೋಡ್ನಲ್ಲಿ ಅವ್ರನ್ನ ಕರೆದು ಮಾತಾಡೋಂಥ ಮಗು ಮನೋಭಾವ ಅವ್ರದ್ದು.
ಅದರಿಂದ ಅವರಿಗೆ ಇನ್ನೂ ಒಳ್ಳೆ ಆ ತಾಯಿ ಆರೋಗ್ಯ ಕೊಡಲಿ, ಅವ್ರಿಗಿನ್ನೇನು ಬೇಡ, ಆರೋಗ್ಯ ಕೊಡಲಿ, ಅವರು ಸ್ವಲ್ಪ ಮುಂಗೋಪ ಕಮ್ಮಿ ಮಾಡಲಿ, ಏನು ಅವ್ರಿಗೆ ಒಳ್ಳೇದಾಗಲಿ ಅಂತ ನನ್ನೆಲ್ಲ ಪ್ರಾರ್ಥನೆ.
ಹಲೋ, ಇಲ್ಲಿ ಎಲ್ಲ ಬಂದಿರೋ ಆತ್ಮೀಯ ಬಂಧುಗಳೇ, ಸ್ನೇಹಿತರೇ, ಗುರು ಹಿರಿಯರೇ, ಎಲ್ರಿಗೂ ನನ್ನ ನಮಸ್ಕಾರಗಳು.
ಯಾರ್ಯಾರು ಸೇರಿ ಮಾಡಿದ್ರು,
ಆಮೇಲಿಂದ ಇಲ್ಲಿ ಬಂದು ಎಲ್ಲ ನಾರಾಯಣ ಸ್ವಾಮಿ, ಆನಂದು, ನಮ್ಮ ಬಸವರಾಜ್ ಸರ್ ಮುಖ್ಯ.
ಏಯ್ ಸಾಹೇಬ್ರು ಹೇಳ್ರಿ.
ಎಲ್ಲದಕ್ಕಿಂತ ಅವರೇ ಎಲ್ಲ ಮೂರು ನಾಲ್ಕು ದಿವಸ ಅಲ್ಲ, ಮೂರು ತಿಂಗಳಿಂದ ಮುಂಚೆ ಯಾವಾಗ ನೀನು ಬರ್ತಾರೆ, ಯಾವಾಗ ನೀನು ಬರ್ತಾರೆ ಅಂತ ಯಾವಾಗಲೂ ನನಗಿನ್ನ ಅವ್ರಿಗೆ ಜಾಸ್ತಿ. ನಾನೇನು ಮಾಡಲಿ, ಎಲ್ಲ ಅವರ ಆಶೀರ್ವಾದ ನನ್ನ ಮೇಲೆ ಇರಲಿ. ಎಲ್ರಿಗೂ ದೇವರು ಬನಶಂಕರಮ್ಮ ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲರೂ ಬಂದಿರೋರಿಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಬಯಸ್ತಾ ಇದ್ದೀನಿ.